ರಿವ್ಯೂ ಮಾಡಿ ವಿಡ್ರಾ ಮಾಡ್ಕೊಂಡ್ಬಿಟ್ಟಾರೆ. ಹೀಗಾಗಿ ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಸರ್ಕಾರಿ ನೌಕರದವರು ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ಬೋದು ಅಂತ ಹೇಳಿ ಕೇಂದ್ರ ಸರ್ಕಾರ ರೂಲ್ಸ್ ಇದ್ದಾಗ ನೀವು ವಿದೌಟ್ ಬ್ಯಾನಿಂಗ್, ನಿಮ್ಮದು ಸ್ಪೆಸಿಫಿಕ್ ಆರ್ಡರ್ ಇಲ್ಲದೇ PDO suspend ಮಾಡ್ತೀರಿ. ಅಷ್ಟೇ ಅಲ್ಲದೆ ಬೆಳಗಿನ ಸಾಯಂಕಾಲ ವಾದ ಮಾಡ್ತೀರಿ. ಅದಕ್ಕೆ ನಿಮ್ಗೆ ಅರ್ಥನೇ, ಈ ವಾದ ವಿವಾದಕ್ಕೆ ಅರ್ಥನೇ ಇಲ್ಲ. ಅನ್ನೆಸರಿ ಆರ್ ಎಸ್ ಎಸ್ ಹೆಸರು ಕೆಡಿಸ್ಲಿಕ್ಕೆ, ಆರ್ ಎಸ್ ಎಸ್ ಬಗ್ಗೆ ಅಪಪ್ರಚಾರ ಮಾಡಲಿಕ್ಕೆ ಒಂದು ದೇಶ ಪ್ರೇಮಿ ಸಂಘಟನೆ ಮತ್ತು ಹಿಂದೂ ಸಮಾಜವನ್ನು ಕಟ್ಟುವಂಥ ಒಂದು ಸಮಾಜ ಮತ್ತು ವ್ಯಕ್ತಿಗಳನ್ನು, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂಥ ಒಂದು ಸಂಘ ಸಂಸ್ಥೆ, ಅದನ್ನು ಮತ್ತು ನಮ್ಮ ರಾಷ್ಟ್ರೀಯ ಸಾಂಸ್ಕೃತಿಕ ಹಿರಿಮೆಯನ್ನು ಉಳಿಸುವಂಥ ಕೆಲಸ ಮಾಡ್ತಕ್ಕಂಥ ಆರ್ ಎಸ್ ಎಸ್ ಅನ್ನು ಇವತ್ತು ನೀವು ಒಂದು ರೀತಿ ಅವಹೇಳನ ಮಾಡುವಂಥ ಕೆಲಸ ಇದರ ಮುಖಾಂತರ ಮಾಡ್ತಿದ್ರೆ ನಿಲ್ಲಿಸ್ರಿ ಅಂತ ಹೇಳ್ತೇನೆ. ಆದರೆ ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ, ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ, ಅಲ್ಲಿ ನೀವು ಗುಲ್ಬರ್ಗದಲ್ಲಿ ಅಲ್ಲಿ ರೂಟ್ ಮಾರ್ಚ್ ಮಾಡಲಿಕ್ಕೂ ಹಿಂದೇಟು ಹಾಕಿದ್ರಿ, ಮಾಡಿಸಿದ್ರಿ. ಇಷ್ಟೆಲ್ಲ ಆದಮೇಲೂ ಸಹಿತ ನಿಮ್ಮ ಕ್ಯಾಬಿನೆಟ್ ಒಂದು ಡಿಸಿಷನ್ ತೊಗೊಳಕ್ಕಾಗಿಲ್ಲ, ನಿಮ್ಗೆ ಗಟ್ಸ್ ಆಗಿಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧ ಮಾಡಲಿಕ್ಕೆ ಮತ್ತು ಆರ್ ಎಸ್ ಎಸ್ ಚಟುವಟಿಕೆ ಭಾಗವಹಿಸಲಿಕ್ಕೆ ಇನ್ನೂವರೆಗೆ ಒಂದು ನಿರ್ಧಾರ ಮಾಡಿಲ್ಲ. ನಿಮಗೆ ಸುಮ್ಮನೆ ಯಾವುದಾದ್ರು ಸಬೂಬು ಹೇಳ್ಕೊಂತ ಈ ರೀತಿ ನಿಮಗೆ ನಿಜವಾಗಿ ಗಟ್ಸ್ ಇದ್ರೆ ಒಂದು ಆರ್ ಎಸ್ ಎಸ್ ಹೆಸರು ಹಾಕಿ ಒಂದು ಆರ್ಡರ್ ಮಾಡಿರಲ್ಲ. ಯಾಕೆ ನಿಮ್ಗೆ ಗುರ್ತೈತಿ, ನಿಮ್ಮ ಲಾ ಡಿಪಾರ್ಟ್ಮೆಂಟ್ ಹೇಳ್ತಾರೆ ನಿಮಗೆ ಇವು ಯಾವ ಕೋರ್ಟ್ನಲ್ಲಿ ಸ್ಟ್ಯಾಂಡ್ ಆಗೋದಿಲ್ಲ ಅಂತ ಹೇಳಿ. ಅದಕ್ಕೆ ಅದನ್ನೇನೂ ಮಾಡಲಾರ್ದೇ ಅಪಪ್ರಚಾರ ಮಾಡುವಂಥ ಕೆಲಸ ನಡೀತಾ ಇದೆ. ಇದನ್ನು ನಿಲ್ಲಿಸಬೇಕು. ಇಲ್ದಿದ್ರೆ ಇವತ್ತು ಸಂಘ ಪರಿವಾರದ ಸಂಘದ ವಿರುದ್ಧ ಈ ರೀತಿ ಇವತ್ತು ಸಂಘ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ, ಇಡೀ ರಾಷ್ಟ್ರದಲ್ಲಿ, ಇಡೀ ಜಗತ್ತಿನಲ್ಲಿ ಬೆಳೀತಾ ಇದೆ. ಹೀಗಾಗಿ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ. ಅಷ್ಟೇ ಅಲ್ಲ, ಸಂಘ ಪರಿವಾರದ ಕಾರ್ಯಕ್ರಮಗಳು ರಾಷ್ಟ್ರೀಯ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಿಂದೆ ಮಜ್ದೂರ್ ಸಂಘ ಇದೆ, ವಿಶ್ವ ಹಿಂದೂ ಪರಿಷತ್ ಇದೆ, ಇನ್ನೂ ಹಲವಾರು ಶಿಕ್ಷಣ ಸಂಸ್ಥೆಗಳು. ಮಧ್ಯಪ್ರದೇಶದಲ್ಲಿ ಹೋಗಿ ನೋಡಿದ್ರೆ ನೀವು ಅಲ್ಲಿ ಟ್ರೈಬಲ್ ಏರಿಯಾದಲ್ಲಿ ಸದ್ಯಕ್ಕೆ ಸಣ್ಣ ಸಣ್ಣ ಸ್ಕೂಲ್ಗಳನ್ನು ಮಾಡಿದ್ದಾರೆ, ಲಕ್ಷಾಂತರ ಜನ ಓದ್ತಾರೆ, ಉಚಿತ ಶಿಕ್ಷಣ ಕೊಡ್ತಾ ಇದ್ದಾರೆ. ಇಂಥ ಒಂದು ಸಂಸ್ಥೆಗೆ ಒಂದು ರೀತಿ ಅಪಮಾನ ಮಾಡುವಂಥ ಕೆಲಸ ಮಾಡ್ತಿದ್ರಲ್ಲ ಇವತ್ತು ಸಂಘವನ್ನು ಕ್ರಿಟಿಸೈಸ್ ಮಾಡುವಂಥ ಮತ್ತು ಸಂಘವನ್ನು ಏನು ಎದುರು ಹಾಕೊಂಡಿದ್ರಲ್ಲ, ಬಹುಶಃ ನನಗನ್ಸೋ ಮಟ್ಟಿಗೆ ನೀವು ಸುಟ್ಟು ಭಸ್ಮ ಆಗ್ತೀರಿ. ಮತ್ತು ನಾನು ಹೇಳ್ತೀನಿ, ಇದು ನಿಮ್ಮ ಅಂತ್ಯದ ಪ್ರಾರಂಭ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟರ ಮೇಲೇನೂ ನಿಮಗೆ ಬುದ್ಧಿ ಬರಲಿಲ್ಲ ಅಂದರೆ ಜನ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತಾರೆ.
ಸರ್, ಈಗ ಬಿಹಾರ್ ಚುನಾವಣೆಗೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಹಣ ಸಂಗ್ರಹಿಸುವ ಕೆಲಸವನ್ನು ಸಚಿವರು ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಇದೆ.
ನೋಡ್ರಿ, ಅಲ್ಲಿ ಬಿಹಾರದ ಇಲೆಕ್ಷನ್ ಸಲುವಾಗಿ ಅವತ್ತೇನು ಡಿನ್ನರ್ ಮೀಟಿಂಗ್ ಕರೆದ್ರು ಮುಖ್ಯಮಂತ್ರಿಗಳು. ಆ ಡಿನ್ನರ್ ಮೀಟಿಂಗ್ ಕರೆದಿದ್ದೆ ಅದಕ್ಕೆ ಒಬ್ಬ ಮತ್ತು ಅದರಲ್ಲಿ ಪತ್ರಿಕೆಯಲ್ಲಿ ಬಂದರು, ನಿಮ್ಮ ಪತ್ರಿಕೆಯಲ್ಲಿ ಒಬ್ಬೊಬ್ಬ ಮಂತ್ರಿಗಳು ಸಪ್ರೇಟ್ ಕರೆದು ಮಾತಾಡಿದ್ದಾರೆ. ಅಂದ್ರೆ ಅವ್ರ ಇಲಾಖೆ, ಅವ್ರದ್ದು ಸ್ಟ್ರೆಂತ್ ಎಷ್ಟು, ಅವ್ರ ಕೆಪಾಸಿಟಿ ಎಷ್ಟು ಅಂತ ನೋಡಿಕೊಂಡು ಒಂದೊಂದು ಫಿಕ್ಸ್ ಮಾಡಿದ್ದಾರೆ. ನೀವು ಇಷ್ಟು ಹಣ ಕೊಡಬೇಕು, ನಿಮ್ಮ ಇಲಾಖೆಯಿಂದ ಇಷ್ಟು ಹಣ ಕೊಡಬೇಕು, ಅಲ್ಲೇ ಬಿಹಾರಕ್ಕೆ ಇಲೆಕ್ಷನ್ ರೊಕ್ಕ ಕಳಿಸ್ಬೇಕು, ಇದೆಲ್ಲ ಮಾತುಕತೆಯಾಗಿ ಇವತ್ತು ಬಿಹಾರಕ್ಕೆ ಹಣ ಯಾಕಂದರೆ ಇಡೀ ರಾಷ್ಟ್ರದಲ್ಲಿ ಒಂದು ಸೋರ್ಸ್ಫುಲ್ ಇರುವಂಥ ರಾಜ್ಯ ಕಾಂಗ್ರೆಸ್ಗೆ ಅಂದರೆ ಕರ್ನಾಟಕ. ATM ಹೈಕಮಾಂಡಿಗೆ ಇವತ್ತು ಯಾವುದಾದ್ರೂ ATM ಇದ್ದರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ಬಿಹಾರದ ಹಣ ಅಲ್ಲಿ ಕಳಿಸ್ಲಿಕ್ಕೆ ಅದಕ್ಕೆ ಕರಪ್ಷನ್ ಯಾಕೆ ರ್ಯಾಂಪಿಟ್ ಆಗಿದೆ, ಕಮಿಷನ್ ಯಾಕೆ ಜಾಸ್ತಿ ಆಗಿದೆ? ಅವ್ರು ಕೇಳಿದ್ರೆ ಅಪಶಾಂತ ಹೋಗಿ ಕೇಳಿದ್ರೆ ಹೇಳ್ತಾರೆ ಅವರು, ಬಿಹಾರಕ್ಕೆ ರೊಕ್ಕ ಕಳಿಸ್ಬೇಕು ನಾವು, ಅದಕ್ಕೆ ಜಾಸ್ತಿ ಆಗಿದೆ. ಎಲ್ಲಿವರೆಗೆ ಅಂದರೆ ಬೆಂಗಳೂರಿನಲ್ಲಿ BDA ಇದೆ, ಕಾರ್ಪೊರೇಷನ್ ಇದೆ, ಬೇರೆ ಬೇರೆ ಸಂಸ್ಥೆಗಳಿದಾವಲ್ಲ, ಬಿಲ್ಡಿಂಗ್ ಪರ್ಮಿಷನ್ ತೊಗೋಬೇಕು, ಅಷ್ಟೇ ಅಲ್ಲ CC ತೊಗೋಬೇಕು, ಅದನ್ನು ಯಾವುದೋ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ತೊಗೋಬೇಕು. ಮತ್ತು ಇನ್ನಿತರ ಯಾವುದೇ ಸರ್ಟಿಫಿಕೇಟ್ ತೊಗೊಳಕ್ಕೆ ಹೋಗ್ರಿ ನೀವು BDAದೊಳಗೆ ಅಥವಾ ಕಾರ್ಪೊರೇಷನ್ದಾಗ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟದ ಅವರು. ಇಂಥದಕ್ಕೆ ಬಿಲ್ಡಿಂಗ್ ಪರ್ಮಿಷನ್ಗೆ ಇಷ್ಟು ರೇಟು, ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಇಷ್ಟು ರೇಟು, ಸರ್ಕಾರಕ್ಕೆ ಏನು ಫೀಸ್ ತುಂಬ್ತೀರಿ ಅದು ಬೇರೆ, ಅದರ ಬಿಟ್ಟು ಈ ರೀತಿಯಂಥ ಒಂದು ಫೀಸ್, ಕರಪ್ಷನ್ ಫೀಸ್ ಫಿಕ್ಸ್ ಮಾಡಲ್ಲ. ಅಷ್ಟು ನೀವು ಕೊಟ್ಟಾಗಲೇ ನಿಮ್ಗೆ ಸರ್ಟಿಫಿಕೇಟ್ ಕೈಯಾಗಿ ಬರ್ತದೆ. ಅದ್ರಾಗ ಯಾರ್ಯಾರಿಗೆ ಪಾಲಿದೆ ಭಾಳ ಡೀಪಾಗಿ ಹೋಗಿ ಗುರ್ತಾಕತಿ ಯಾರ್ಯಾರು ಪಾಲಿದೆ ಅನ್ನುವಂಥದ್ದು. ಹೀಗಾಗಿ ಈ ಅಲ್ಲಿ ಬೆಂಗಳೂರು ಜನಾಂಕರ ಬೇಜಾರು ಹೋಗ್ಯಾರ. ಮತ್ತು ಇನ್ನೊಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಇತ್ತೀಚೆಗೆ ಈ ಒಂದು ಉದಾಹರಣೆ ಹುಬ್ಳಿ ಧಾರವಾಡ ಡೆವಲಪ್ಮೆಂಟ್ ಅಥಾರಿಟಿ ಇರ್ಬೋದು, ಬೆಳಗಾವಿ ಇರ್ಬೋದು, ಇನ್ನಿತರ ಡೆವಲಪ್ಮೆಂಟ್ ಅಥಾರಿಟಿ ಎಲ್ಲಿವರೆಗೆ ಇಲ್ಲಿವರೆಗೆ ಮಿನಿಸ್ಟ್ರು ಇಲ್ಲಿ ಇಂಟರ್ವ್ಯೂನ್ ಆಗ್ತಿದ್ದಿಲ್ಲ. ಇವತ್ತೇನು ಲೇಔಟ್ ಅಪ್ರೂವಲ್ ಆಗ್ತದಲ್ಲ, ಲೇಔಟ್ ಅಪ್ರೂವಲ್ ಆಗೋದಕ್ಕೆ ಮೊದಲು ಇಲ್ಲೇ ಜನರಲ್ ಬಾಡಿ ಒಳಗೆ, ನಾನು ಅಲ್ಲಿ ಹೋಗಿದ್ದೇನೆ, ಜನರಲ್ ಬಾಡಿ ಒಳಗೆ ಅಪ್ರೂವಲ್ ಹಾಕಿತ್ತು. ಅಪ್ರೂವಲ್ ಆಗಿ ಅದಕ್ಕೆ ಇಲ್ಲೇ ಅಧ್ಯಕ್ಷರು ಸಹಿ ಮಾಡಿ, ಕಮಿಷನ್ ಸಹಿ ಮಾಡಿ ನಿಮ್ಗೆ ಲೇಔಟ್ ಕೊಟ್ಬಿಡ್ತಿದ್ರು. ಈಗ ಹೆಂಗೆ ಮಾಡಿದ್ರೆ ಡೈರೆಕ್ಷನು, ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಒಂದು ಆರ್ಡರ್ ಬಂದಿದೆ, ಅದು ಅಧಿಕೃತನೋ ಅನಧಿಕೃತ ಗುರ್ತಿಲ್ಲ. ಇವತ್ತು ಇಲ್ಲೇನು ಲೇಔಟದ್ದು ಪಾಸ್ ಆಗ್ತಾವಲ್ಲ, ಎಲ್ಲ ಪಾಸ್ ಆಗಿದ್ದು ಮಂತ್ರಿಗಳೇ ಫೈಲ್ ಹೋಗ್ಬೇಕು, ಮಂತ್ರಿಗಳೇ ಫೈಲ್ ಹೋಗಿ ಅಲ್ಲಿಂದ ಅವ್ರು ಒಪ್ಪಿ ತೊಗೊಂಡ್ಮೇಲೆ ಅಜೆಂಡಾ ಅಲ್ಲಿ ಹೋಗ್ಬೇಕು. ಅವ್ರು ಒಪ್ಪಿಗೆ ತೊಗೊಂಡ್ಮೇಲೆ ನಿಮ್ಗೆ ಇಲ್ಲಿ ಲೇಔಟ್ ಅಪ್ರೂವಲ್ ಸರ್ಟಿಫಿಕೇಟ್ ಕೊಡ್ತಾರೆ. ಈ ರೀತಿ ಪರಿಸ್ಥಿತಿ ಅಂದರೆ ಕರಪ್ಷನ್ ಎಷ್ಟು ರ್ಯಾಂಪಟ್ ಆಗಿದೆ ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಪೂರ್ತಿ ಲೂಟಿ ಮಾಡೋಕೆ ನಿಂತಿದ್ದಾರೆ. ಆ ಲೂಟಿ ಮಾಡಿದಾಗ 1% 2% ಬಿಹಾರ್ ಇಲೆಕ್ಷನ್ ಕಳಿಸ್ತಾರೆ.
ಹಿಂದೆ ಶೆಟ್ಟರ್ ಇದ್ದಾಗನೇ ಈ ಥರದ್ದೊಂದು ನಿರ್ಧಾರ ತೆಗೆದುಕೊಂಡಿದ್ದಂತೆ.
ಇವತ್ತು Siddaramaiah and company, Siddaramaiah and team ಇವತ್ತೇನು ಇಡೀ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡ್ತಾಯಿದೆ. ಹಿಂದೂ ಸಮಾಜವನ್ನು ಒಡೆಯುವಂಥ ಕೆಲಸ, ಲಿಂಗಾಯತ ಸಮಾಜವನ್ನು, ಒಕ್ಕಲಿಗ ಸಮಾಜವನ್ನು, ಹಿಂದುಳಿದ ವರ್ಗದವ್ರನ್ನ, SC ST ದಲಿತ ವರ್ಗದವ್ರನ್ನ ಎಲ್ಲವನ್ನೂ ಒಡೆಯುವಂಥ ಒಂದು ಡಿವೈಡ್ ಆ್ಯಂಡ್ ರೂಲ್ ಇದು ಕೊಂಡಿದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಈಗ ಮೊದಲು 5 ವರ್ಷ ಪೀರಿಯಡ್ ಮುಗಿಸಿದರು, ಈಗ ಎರಡನೇ 2.5 ವರ್ಷ ಮುಗೀತು. ಆದರೆ ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗಿದೆ, ಆಡಳಿತದಲ್ಲಿ ಬಿಗಿ ಹೋಗಿಬಿಟ್ಟಿದೆ. ಅಷ್ಟೇ ಅಲ್ಲ, ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಭಾಳ ಕುಸಿದು ಹೋಗಿದೆ ಮತ್ತು ಆರ್ಥಿಕ ಸ್ಥಿತಿ ಭಾಳ ದುಸ್ಥಿತಿಗೆ ಬಂದದ, ಕ್ರಿಟಿಕಲ್ ಇದೆ.
ಮತ್ತು corruption, it is a rampant, ಸಿಕ್ಕಾಪಟ್ಟೆ ಕರಪ್ಷನ್ ಆಗಿದೆ. ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವರು ಹೇಳ್ತಾ ಇದ್ದಾರೆ 33,000 ಕೋಟಿ ಇವತ್ತು ಬಿಲ್ ಪೆಂಡಿಂಗ್ ಇದೆ ಮತ್ತು ಎಲ್ಲದಕ್ಕೂ ಕಮಿಷನ್ ಕೇಳ್ತಾರೆ, ಸಿಕ್ಕಾಪಟ್ಟೆ ಕಮಿಷನ್ ಆಗಿದೆ, ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತೇಳಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಸರಿಯಾದಂಥ ಉತ್ತರ ಕೊಡಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಎಲ್ಲಿವರೆ ಅಂದರೆ ಎಲ್ಲಿಯವರು ಅಸಡ್ಡೆಯಿಂದ ಮಾತಾಡ್ತಂದ್ರೆ ಅವ್ರಿಗೆ ಏನಾರ ಹರಕತ್ತಿದ್ರೆ ಕೋರ್ಟಿಗೆ ಹೋಗಲಿ ಅಂತೇಳಿ ಸಿದ್ದರಾಮಯ್ಯವರು ಅಹಂಕಾರದಿಂದ ಮಾತಾಡ್ತಾರೆ. ಇದು ಆಡಳಿತ ನಡೆಸುವಂಥ ದಾರಿನೋ? ಹೀಗಾಗಿ ಈ ಫೇಲ್ಯೂರ್ ಮುಚ್ಕೊಳ್ಳಿಕ್ಕೆ ಇವತ್ತು ಒಂದಿಲ್ಲ ಒಂದು ಇಶ್ಯೂ ರೇಜ್ ಮಾಡ್ಕೊಂಡು ಹೊಂಟಿದ್ದಾರೆ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯ ರೇಜ್ ಮಾಡ್ತಿದ್ದಾರೆ. ಅದಕ್ಕೆ ಕೈ ಜೋಡಿಸುವಂಥ ಕೆಲಸ ಪ್ರಿಯಾಂಕ ಖರ್ಗೆ. ಬಹುಶಃ ಪ್ರಿಯಾಂಕ ಖರ್ಗೆ ತಮ್ಮ RDPR department, ತಮ್ಮದೇನು ಇಲಾಖೆ ಇದೆ IT BT, ಅದ್ರ ಬಗ್ಗೆ ಕಾಳಜಿ ತೆಗೆದುಕೊಳ್ಳೋದು ಬಿಟ್ಟು, ಅದ್ರ ಬಗ್ಗೆ ಪರ್ಫಾರ್ಮೆನ್ಸ್ ಮಾಡೋದು ಬಿಟ್ಟು, ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಪ್ರವಾಸ ಮಾಡಿದ್ದಾರೆ ಅವರು? ಯಾವ ಜಿಲ್ಲೆಯಲ್ಲಿ ಪ್ರವಾಸ ಮಾಡಲಿಲ್ಲ ಮತ್ತು ತಮ್ಮ ಇಲಾಖೆ ಬಗ್ಗೆ ಏನು ಪರ್ಫಾರ್ಮೆನ್ಸ್ ಇಲ್ಲ ಅಂಥವ್ರು ಇವತ್ತು RSS ಬಗ್ಗೆ ಮಾತಾಡಲಿಕ್ಕೆ ಇವ್ರಿಗೆ ನೈತಿಕ ಹಕ್ಕೇನಿದೆ ರೀ? ಅಲ್ಲಿ ಗುಲ್ಬರ್ಗ ಜಿಲ್ಲೆ ಅಂತೂ ಒಂದು ಸರ್ವಾಧಿಕಾರಿ ಜಿಲ್ಲೆ ರೀತಿ ಮಾಡಿದ್ದಾರೆ, ಎಲ್ಲದಕ್ಕೂ ನಿಷೇಧ ಇರೋದು ಅಂತ. ಒಂದು ಕೇಳ್ತೀನಿ ಪ್ರಿಯಾಂಕ ಖರ್ಗೆ ಅವ್ರಿಗೆ, ನೀವು ಪತ್ರ ಬರೆದ್ರಲ್ಲ ಮೊದಲೇ ಪತ್ರ ಎದ್ರ ಬಗ್ಗೆ? ಸಾರ್ವಜನಿಕ ಸ್ಥಳಗಳಲ್ಲಿ, ಬರೇ ಶಾಲೆ ಕಾಲೇಜು ಸ್ಕೂಲ್ ಅಷ್ಟೇ ಅಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ RSS ಕಾರ್ಯಕ್ರಮಗಳಿಗೆ ನಿಷೇಧ ಮಾಡ್ಬೇಕಂತ ನೀವು ಕಳಿಸಿದ್ರಲ್ಲ ಲೆಟರು, ಅದಕ್ಕೆ ಸಿದ್ದರಾಮಯ್ಯ ಏನು ಡಿಸಿಷನ್ ತೊಗೊಂಡಿದ್ದಾರೆ? ಇಲ್ಲಿವರೆಗೆ ಏನೂ ತೊಗೊಳ್ಳಿಲ್ಲ. ಕ್ಯಾಬಿನೆಟ್ದಲ್ಲಿ ಚರ್ಚೆ ಆಯಿತು. ಹಾಗಾದ್ರೆ ನಿಮ್ಮ ಪತ್ರದ ಪ್ರಕಾರ ಸಾರ್ವಜನಿಕ ಜಾಗಗಳಲ್ಲಿ, ಸ್ಥಳಗಳಲ್ಲಿ RSS ಕಾರ್ಯಕ್ರಮ ನಡೆಸಬಾರ್ದು ಅಂತ ಹೇಳಿ ಇಷ್ಟೊಂದು ನಿಷೇಧ ಬರಬೇಕಾಗಿತ್ತಲ್ಲ, ಬರಲಿಲ್ಲ. ಯಾಕೆ ಬಂದಿಲ್ಲ? ಈಗ ರೆಫರ್ ಮಾಡ್ತಾರೆ. Jagadish Shettar ಮುಖ್ಯಮಂತ್ರಿ ಇದ್ದಾಗ 2013ರಲ್ಲಿ ಏನೋ ಒಂದು ಆದೇಶ ಆಗಿತ್ತು, ಅದೇನ ನಾವು ಮುಂದುವರ್ಸಿದೀವಿ ಅಂತ ಹೇಳಿ. ಅದು ಆದೇಶ ಅಲ್ರಿ ಇದು. ಶಿಕ್ಷಣ ಇಲಾಖೆಗೆ ಒಂದು ಸಂಸ್ಥೆಯವರು ಪರ್ಮಿಷನ್ ಕೇಳಿದಾಗ ಅದು ರೆಫರ್ ಮಾಡಿದಂಥ ಆ ಶಿಕ್ಷಣ ಇಲಾಖೆಯವರು ಅದಕ್ಕೆ ಪ್ರತ್ಯುತ್ತರ ಕೊಟ್ಟಂಥದ್ದು, ಸ್ಪಷ್ಟೀಕರಣ ಕೊಟ್ಟಂಥ ಒಂದು ವಿವರಣೆ ಅದು. Jagadish Shettar ಮುಖ್ಯಮಂತ್ರಿ ಇದ್ದಾಗ ಯಾವುದೋ ಕ್ಯಾಬಿನೆಟ್ಗೆ ಈ ರೀತಿ ಪ್ರಿಯಾಂಕ ಖರ್ಗೆ ಅಂತವ್ರು ಏನು ಬರೆದಿದ್ದ ಲೆಟರು, ಅದರ ಆಧಾರದ ಮೇಲೆ ಏನೋ ಚರ್ಚೆಯಾಗಿ ಕ್ಯಾಬಿನೆಟ್ನಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದ ಅಲ್ಲ, ತಿಳ್ಕೊಂಡ್ರಿ. ಈಗ ಅದನ್ನೇ ಪದೇ ಪದೇ ಹೇಳುವಂಥದ್ದು ಬೇಡ. ನಾವೊಂದು ಹೇಳ್ತೀನಿ, ಇಲ್ಲೇ ನೋಡಿ, ಇವತ್ತು ನಾನು 2013ರದೊಂದು ಏನೊಂದು ಶಿಕ್ಷಣ ಇಲಾಖೆಯವರು ಏನೊಂದು ಸುತ್ತೋಲೆ ಹೊರಡಿಸಿದ್ದಾರೆ, ಅದನ್ನು ಓದಿಬಿಡ್ತೀನಿ, ಅವಾಗ ನಮಗೆ ಕ್ಲಿಯರ್ ಆಗ್ತದೆ ಏನದು ವಿಷಯ. ಶೈಕ್ಷಣಿಕ ಚಟುವಟಿಕೆಗಳನ್ನು ಹೊರತುಪಡಿಸಿ ಉಳಿದಂತೆ ಖಾಸಗಿ ಕಾರ್ಯಕ್ರಮಗಳಿಗೆ ಶಾಲಾ ಮೈದಾನಗಳನ್ನು ಅನುಮತಿ ನೀಡುವ ಬಗ್ಗೆ. ಅದಕ್ಕೆ ಉಲ್ಲೇಖ ಯಾರ್ದು ಹೇಳ್ತಾರ? ರೆಫರೆನ್ಸು ಉಪನಿರ್ದೇಶಕರು ಆಡಳಿತ ಬೆಂಗಳೂರು ದಕ್ಷಿಣ ಜಿಲ್ಲೆ. ಅವ್ರ ಪತ್ರ ಏನು ಬರ್ದಾರಲ್ಲ, ಅವ್ರೇನು ಪತ್ರದಲ್ಲಿ ರೆಫರ್ ಮಾಡಿದ್ದಾರೆ? ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಪನಿರ್ದೇಶಕರು ಆಡಳಿತ ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರು ಖಾಸಗಿ ಸಂಸ್ಥೆಗಳ ಮನವಿ ಮೇರೆಗೆ ಖಾಸಗಿ ಕಾರ್ಯಕ್ರಮಗಳಿಗೆ ಸರ್ಕಾರಿ ಪ್ರೌಢಶಾಲೆ ಕೋಟೆ ಚಾಮರಾಜಪೇಟೆ ಆ ಶಾಲೆಗೆ ಸಂಬಂಧಪಟ್ಟಂತೆ ಬೆಂಗಳೂರು ಈ ಶಾಲೆಯ ಮೈದಾನದಲ್ಲಿ ನಡೆಸುವ ಬಗ್ಗೆ ಅನುಮತಿ ಕೇಳಿರ್ತಾರೆ.
ಅದಕ್ಕೆ ಇವರು ಉತ್ತರ, ಈ ಕುರಿತು ಪರಿಶೀಲಿಸಲಾಗಿ ಶಾಲಾ ಆವರಣವು ಶಾಲೆಯಲ್ಲಿ ಮಕ್ಕಳಿಗೆ ದೈನಂದಿನ ಪಾಠ ಪ್ರವಚನಗಳೊಂದಿಗೆ ಪಠ್ಯೇತರ ಚಟುವಟಿಕೆ ಮತ್ತು ಆಟೋಟ ಕಾರ್ಯಕ್ರಮಗಳು, ಶಾರೀರಿಕ ಶಿಕ್ಷಣ ಹಾಗೂ ವ್ಯಾಯಾಮ ಮತ್ತಿತರ ಶೈಕ್ಷಣಿಕ ಚಟುವಟಿಕೆ ಮಾತ್ರ ಸದ್ವಿನಿಯೋಗ ಆಗಬೇಕು. ಆದ್ದರಿಂದ ಶಾಲಾ ಮೈದಾನ ಆವರಣವನ್ನು ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕಾಗಿ ಶೈಕ್ಷಣಿಕ ಚಟುವಟಿಕೆಗಳಿಗೆ ಉದ್ದೇಶಗಳಿಗೆ ಬಳಸಬಾರದು, ಅನುಮತಿ ನೀಡಬಾರದು ಅಂತ ಸೂಚನೆ. ಇದು ಸೂಚನೆ, it is not ban. ಕೊಡಬೇಡ್ರಪ್ಪ ಅಂತ ಪರ್ಮಿಷನ್ ಕೊಡಬೇಡ್ರಿ ಅಂತ ಹೇಳಿದ್ದು. ಯಾವುದೋ ಒಂದು ಸಂಸ್ಥೆ ಕೇಳಿದಾಗ ಎಂಟೈರ್ it is not general ಇದು. ಅದರಲ್ಲಿ ಏನಾದ್ರು ಆರ್ ಎಸ್ ಎಸ್ ಹೆಸರಿದೆ ಈ ಸರ್ಕ್ಯುಲರ್ನಲ್ಲಿ? ಆರ್ ಎಸ್ ಎಸ್ ಇಂಥವ್ರು ಏನಾದ್ರು ಚಟುವಟಿಕೆ ಮನವಿ ಕೊಟ್ಟಿದ್ರು, ಅದನ್ನು ಕೊಡಬಾರ್ದು, ನಿಷೇಧ ಮಾಡಿದ್ದೀವಿ, ಆರ್ ಎಸ್ ಎಸ್ ಕಾರ್ಯಕ್ರಮ ನಿಷೇಧ ಮಾಡಿದ್ವಿ, ಏನಾರು ಐತೆ ಇದ್ರಾಗ? ಇಲ್ಲ. ಇವತ್ತು ನೀವು ಸ್ಪೆಸಿಫಿಕ್ ಆಗಿ ಹೇಳಿದ್ದು ಇಲ್ಲೇನು ಹೇಳ್ತೀರಿ? ಇಲ್ಲಿ ಸ್ಪೆಸಿಫಿಕ್ ಆಗಿ ಜನ ಸಮುದಾಯದಲ್ಲಿ ದ್ವೇಷ ಬಿತ್ತು ವಿಭಜಕ ಶಕ್ತಿ ತಲೆ ಎತ್ತಿದಾಗ ಅವುಗಳನ್ನು ನಿಗ್ರಹಿಸುವುದಕ್ಕಾಗಿ ಹಾಗೂ ದೇಶದ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದಕ್ಕಾಗಿ ಸಮಗ್ರತೆ, ಸಮಾನತೆ ಮತ್ತು ಏಕತೆಯ ಮೂಲಭೂತ ತತ್ವಗಳನ್ನು ಸಂವಿಧಾನವು ನಮಗೆ ಕೊಟ್ಟಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಸಂಘಟನೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನ, ಇದೆಲ್ಲೈತಪ್ಪ ಇದ್ರಾಗ? ಸಾರ್ವಜನಿಕ